ಮಹಿಳೆಯರ ಸಬಲೀಕರಣಕ್ಕಾಗಿ ಹಗಲಿರಲು ದುಡಿದ ದಿವಂಗತ ಪದ್ಮಾವತಮ್ಮ ಹಾಗೂ ರಾಮಕ್ಕನವರ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ನಡೆಸಲಾಯಿತು. ವಿಜಯಪುರ ಸಮೀಪದ ಐಬಸಾಪುರ ಗ್ರಾಮದಲ್ಲಿ ಕಾಮಧೇನು ಮಹಿಳಾ ಮಂಡಳಿ ವತಿಯಿಂದ ಸಂಸ್ಥಾಪಕ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಯವರ ನುಡಿ ನಮನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಊರಿನ ಮುಖಂಡರಾದ ಜಯಪ್ರಭು ಮಾತನಾಡಿ, 1984ರಲ್ಲಿ ಪ್ರಾರಂಭವಾದ ಕಾಮಧೇನು ಮಹಿಳಾ ಮಂಡಳಿಯು ತನ್ನದೇ ಆದ ಸ್ವಂತ ಕಟ್ಟಡವನ್ನು ಹೊಂದಿದ್ದು, ಈ ಮಹಿಳಾ ಮಂಡಳಿ ಏಳಿಗೆಗೆ ಶ್ರಮಿಸಿದ ಪದ್ಮಾವತಮ್ಮರವರನ್ನು ಇಂದು ಸ್ಮರಿಸುವ ಕಾರ್ಯಕ್ರಮ ಉತ್ತಮ ಕಾರ್ಯಕ್ರಮವಾಗಿದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ನಿವೃತ್ತ ಶಿಕ್ಷಕರಾದ ಎಸ್ ಗೋವಿಂದರಾವ್ ಅವರು ಮಾತನಾಡಿ, ಕಳೆದ 40 ವರ್ಷಗಳ ಹಿಂದೆ ಪ್ರಾರಂಭವಾದ ಮಹಿಳಾ ಮಂಡಳಿ ಇಂದು ಉತ್ತಮವಾಗಿ ನಡೆಯುತ್ತಿದೆ. ಪದ್ಮಾವತಮ್ಮನವರು ಮತ್ತು ರಾಮಕ್ಕನವರ ಸ್ಮರಿಸುವ ಕಾರ್ಯಕ್ರಮ ಉತ್ತಮವಾಗಿದೆ. ಮಹಿಳಾ ಮಂಡಳಿಯನ್ನು ಅಂದಿನ ಕಾಲದಲ್ಲಿ ಕಟ್ಟಬೇಕಾದರೆ ಬಹಳ ಕಷ್ಟವಿತ್ತು. ಮಹಿಳೆಯರು ಮನೆ ಬಿಟ್ಟು ಹೊರಗೆ ಬರುತ್ತಿರಲಿಲ್ಲ. ಇಂತಹ ಸಂದರ್ಭದಲ್ಲಿ ಒಂದು ಸಂಘವನ್ನು ಕಟ್ಟಿ ಉತ್ತಮವಾಗಿ ಬೆಳೆಸಿದ ಹಿರಿಮೆ ಅವರದ್ದು ಎಂದರು. ಕಾರ್ಯಕ್ರಮದಲ್ಲಿ ದೇವನಹಳ್ಳಿ ಪಟ್ಟಣದ ಹಾಗೂ ಮಹಿಳಾ ಹಿರಿಯ ನಾಯಕರಾದ ಸೂರ್ಯಕಲಾರವರು ಮಾತನಾಡಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ಕಾಮಧೇನು ಮಹಿಳಾ ಮಂಡಳಿ ಪ್ರಾರಂಭವಾಗಿದ್ದು, ಇದರ ಜೊತೆ ಜೊತೆಯಲ್ಲೇ ಲಕ್ಷ್ಮೀ ಟೈಲರಿಂಗ್ ಸೆಂಟರ್ ತೆರೆದು ಮಹಿಳೆಯರಿಗೆ ಟೈಲರಿಂಗ್ ತರಬೇತಿ ಹಾಗೂ ಇನ್ನು ಇತರ ಕಾರ್ಯಕ್ರಮಗಳನ್ನು ರೂಪಿಸುವಲ್ಲಿ ಪದ್ಮಾವತಮ್ಮ, ರಾಮಕ್ಕನವರ ಕೊಡುಗೆ ಅಪಾರವಾದದ್ದು ಎಂದರು. ಕಾರ್ಯಕ್ರಮದಲ್ಲಿ ಊರಿನ ಮುಖಂಡರಾದ ಸಿ ನಾರಾಯಣಸ್ವಾಮಿ, ತಮ್ಮೇಗೌಡ, ಲಕ್ಷ್ಮಣ್, ರಾಮಾಂಜಿ, ಮಹಿಳಾ ಮಂಡಳಿ ಅಧ್ಯಕ್ಷರಾದ ಯಶೋದಮ್ಮ ಹಾಗೂ ವೆಂಕಟೇಶ್, ಸುರೇಶ್ ಕುಮಾರ್ ಮತ್ತು ಗಣೇಶ್, ದೇವನಹಳ್ಳಿ ಡಾ. ಮೂರ್ತಿ, ಮಹಿಳಾ ಮಂಡಳಿಯ ಸದಸ್ಯರು ಹಾಗೂ ಊರಿನ ಮುಖಂಡರು ಹಾಜರಿದ್ದರು. ಪದ್ಮಾವತಮ್ಮ ಮತ್ತು ರಾಮಕ್ಕ ಅವರಿಗೆ ಪುಷ್ಪ ನಮನ ಸಲ್ಲಿಸಿ 2 ನಿಮಿಷಗಳ ಕಾಲ ಮೌನಾಚರಣೆ ಮಾಡಿದರು. ಅವರ ಹೆಸರಿನಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಸಲಾಯಿತು.
ಶ್ರದ್ಧೆಯಿಂದ ಅಂಜಲಿಯನ್ನು ಅರ್ಪಿಸಿದ್ದೀವಿ. ಈಗಾಗಲೇ ಮೌನಾಚರಣೆ ಮಾಡಿದ್ದೀವಿ. ಇಬ್ಬರು ಹಿರಿಯ ನಾಯಕಿಯರು ಈ ಊರಿನಲ್ಲಿ ಬಹಳ ಹೆಸರನ್ನು ಗಳಿಸಿ ಅಸುನೀಗಿದ್ದಾರೆ. ಅವರ ಬಗ್ಗೆ ಸ್ಮರಿಸಿಕೊಳ್ಳೋದಕ್ಕೆ ನಮ್ಮ ಪದ್ಮಾವತಮ್ಮನವರ ಬಗ್ಗೆ ಅವರ ಕುಮಾರನಾಗಿರ್ತಕ್ಕಂಥ ಮಾರುತೀಶ್ ಅವರು ಎಲ್ಲ ವಿಶದವಾಗಿ ತಿಳಿಸಿದ್ದಾರೆ. ಹಾಗೆ ರಾಮಕ್ಕನವರ ವಿಷಯವಾಗಿ ಅವರ ಬಗ್ಗೆಯೂ ತಿಳಿಸಿದ್ದಾರೆ. ಹಾಗೂ ದೇವನಹಳ್ಳಿಯಿಂದ ಬಂದಿರತಕ್ಕಂಥ ಸೂರ್ಯಕಲಾ ಮೇಡಮ್ ರವರು ಎಲ್ಲವನ್ನು ಕ್ರೋಢೀಕರಿಸಿ ಏನು ಸಮಾಜಕ್ಕೆ ಸೇವೆ ಸಲ್ಲಿಸಿದ್ದಾರೆ, ಅವರು ಸಮಾಜ ಸೇವಕಿಯಾಗಿದ್ದರು, ಅದರ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ.
ಹಾಗೂ ಈ ಸಂಘದ ಸದಸ್ಯರುಗಳು ಬಹಳ ಜನ ಬಂದಿದ್ದೀರಾ. ಈ ಮಹಿಳಾ ಮಂಡಳಿ ಅಂತಕ್ಕಂಥದ್ದು, ಕಾಮಧೇನು ಮಹಿಳಾ ಮಂಡಳಿ ಅಂತಕ್ಕಂಥದ್ದು 1984ರಲ್ಲಿ ಪದ್ಮಾವತಮ್ಮ ಅಂತಕ್ಕಂಥವರು, ನನ್ನ ಪತ್ನಿಯವರು ಆದಂಥವರು ಪ್ರಾರಂಭ ಮಾಡಿದ್ರು. ಆಗ ಸದಸ್ಯರನ್ನ ಹುಡುಕೋದು ಭಾಳ ಕಷ್ಟ. ಮನೆ ಮನೆಗೆ ಹೋಗಿ ಆ ಮಹಿಳೆಯರನ್ನ, ಆ ಮನೆಯಲ್ಲಿ ಹಿರಿಯರಾಗಿರ್ತಕ್ಕಂಥ ಮಹಿಳೆಯರನ್ನ ಸಂದರ್ಶನ ಮಾಡಿ ನೀವು ಮೆಂಬರಾಗಿ ಸದಸ್ಯರಾಗಿ ಅಂತ ಕೇಳ್ಕೊಂಡ್ರು ಕೂಡ ಬೇಡ ಬೇಡ ಬೇಡ, ನನಗೆ ಬೇಡ, ನಮ್ಮ ಯಜಮಾನರು ಬಿಡ್ತಾರೆ, ಮನೆಯಿಂದ ಆಚೆ ಕಳಿಸಲ್ಲ. ಇವತ್ತಿನ ದಿವಸ ನೋಡಿದ್ರೆ ಒಂದು ದೊಡ್ಡ ಕಟ್ಟಡ ಆಗಿದೆ. ಆ ಕಟ್ಟಡದ ತುಂಬ ಮಹಿಳೆಯರು ಮಹನೀಯರೆಲ್ಲ ಕೂತಿರೋದು ನೋಡಿದ್ರೆ ನನಗೂ ಕೂಡ ಭಾಳ ಸಂತೋಷವನ್ನು ಉಂಟು ಮಾಡ್ತಾ ಇದೆ.